ಪೊಲೀಸ್ ಇಲಾಖೆಯಲ್ಲಿ ಪ್ರಾಮಾಣಿಕತೆಯನ್ನ ಮೆರೆಸಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಸುವನ್ನ ಕರ್ಕೊಂಡು ಹೋಗ್ಲಿಕ್ಕೆ ಹೇಗೆ ಬೇಕು ಅದೇ ರೀತಿಯಲ್ಲಿ ಅವರು ಮಾಡಿರುವಂತದ್ದು. ಅದೇ ಅರುಣಣ್ಣ ಬಂದ ನಂತರ ಅರುಣಣ್ಣನ ಮುಖಾಂತರ ರೀತಿ ಪ್ರಕಾರ ಒಂದು 4ರಿಂದ 5 ಗಂಟೆಯ ಒಳಗಡೆ ಓಡುವ ಟೈಮಲ್ಲಿ ಫೈರಿಂಗ್ ಮಾಡಿದ್ದಾರೆ ಅಂತ ಅನ್ನುವಂಥದ್ದು.
ಬೆಳಿಗ್ಗೆ ಎಷ್ಟು ಗಂಟೆ? ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ ManikyaMithraVlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತು ನಮ್ಮ ಈಶ್ವರಮಂಗಲದ ಪರಿಸರದಲ್ಲಿ ನಡೆಯಬಾರದಂಥ ಒಂದು ಘಟನೆ ನಡೆದು ಹೋಗಿದೆ. ಇವತ್ತು ಗೋಪೂಜೆಯ ದಿನದಂದು ಇವತ್ತು ಬೆಳ್ಳಂಬೆಳಗ್ಗೆನೆ ಹಾಸನದಿಂದ ಈಶ್ವರಮಂಗಲ ಮಾರ್ಗವಾಗಿ ಕೇರಳಕ್ಕೆ 10-15 ದನಗಳನ್ನು ಕಳ್ಳ ಸಾಗಾಣಿಕೆ ಮಾಡ್ತಾಯಿದ್ರು. ಇವತ್ತು ಘಟನಾ ಸ್ಥಳದಲ್ಲಿದ್ದೇನೆ ಸ್ನೇಹಿತರೆ. ನೋಡುವಾಗ ತುಂಬಾ ತುಂಬ ಬೇಜಾರಾಗ್ತಾ ಉಂಟು. ಗೋಪೂಜೆಯ ಹೊತ್ತೇ ದನಗಳನ್ನು ನಮ್ಮ ಈಶ್ವರಮಂಗಲ ಭಾಗದಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದರೆ ಅವರ ಉದ್ದೇಶ ಎಂತ ಅಂತ ಎಲ್ಲರಿಗೂ ಅರ್ಥ ಆಗ್ತದೆ. ಈ ದನಗಳನ್ನು ನೋಡ್ತಾ ನಿಮ್ಮ ಮಾತೆ ಬರುವುದಿಲ್ಲ ನಮಗೆ. ಒಂದು ಎಮ್ಮೆ ಮೃತಪಟ್ಟಿದೆ. ಬನ್ನಿ, ನಾವು ಲೈವ್ ಆಗಿ ಅವುಗಳನ್ನು ನೋಡಿಕೊಂಡು ಬರುವ ಬನ್ನಿ. ಇವತ್ತು ಬೆಳಿಗ್ಗೆ ಘಟನೆ ನಡೆದಿರುವಂಥದ್ದು 6 ಗಂಟೆಗೆ, 6 ಗಂಟೆಗೆ ಅಲ್ಲ, ಮುಂಜಾನೆ ಹೊತ್ತು 4 ಗಂಟೆ ಆಸುಪಾಸಿಗೆ. ಸಂಜೆ ಗಂಟೆ 6 ಆಗ್ತಾ ಇದ್ದರೂ ಕೂಡ ಇಲ್ಲಿ ಜನರು ಇದ್ದಾರೆ. ಹಾಗೆಯೇ ಈ ಘಟನೆಗೆ ಈ ಊರಿನವರು ಎಲ್ಲರೂ ಸಾಕ್ಷಿಗಳಾಗಿದ್ದಾರೆ. ಅಯ್ಯಪ್ಪ ಭಜನಾ ಮಂದಿರ ಉಂಟು ಇಲ್ಲಿ ಹತ್ತಿರದಲ್ಲಿ. ಇದು ಕೇರಳ ಬಸ್, ಕಾಸರಗೋಡು ದೇಲಂಪಾಡಿ.
ಅದು ಕಾಲು ಕೆಳಗಡೆ ಹಾಕಿದೆ, ಎತ್ತಿದ್ರೆ ಕಾಲು ನೋವು ಆಗ್ತದೆ ಮತ್ತೆ ಅದಕ್ಕೆ.
ಹೋಗ್ಲಾ ಅಲ್ಲಿಗೆ?
ಡಾಕ್ಟರ್ ಇದ್ದಾರೆ,
ಫೋನ್ ಮಾಡಿ.
ಎಮ್ಮೆ ಮರಿ, ಗೋಣದ ಮರಿ ಅಂತ ಹೇಳ್ತಾರೆ. ಪಾಪ ಕಣ್ಣೀರು ಇಡ್ತಾ ಉಂಟು.
ಹೊಸ ಲಾರಿ ಆಯ್ತಾ? ಹೊಸ ಐಕನೆ
ಸೆಟ್ಟಿಂಗ್ ಆಪುನೆ ಬೊಕ ಮ್ಯಾಟಿ ಪೂರ ಪರಿಸುನೆಗ್.
ಪರಿಶೀಲನೆಗೆ.
ಕೊರ್ಲೆ ರಾಜೇಶಣ್ಣ ದೆಪ್ಪದ. ಐನ್ ಕ್ಲಿಂಚಿರ್ದೆ ಈ ಸೈಡ್ ಬಲೆ ಮುಲ್ಪ ದೀವೊಂದು ಬಿಜೇತನ ಉತ್ತನ ಬಂಗಾವ್ ಉಳೈ ಕಾರ್ ಹೊಡೆದುಂಟು ಅಂತಲ್ಲ.
ಈಗ ಡಾಕ್ಟರ್ ಬಂದಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದಂತ ಒಂದು ಅಂಶ ಅಂತ ಹೇಳಿದ್ರೆ, ದನದ ಬಾಲವನ್ನು ಕೂಡ ಕಟ್ ಮಾಡಿದ್ದಾರೆ, ಬಾಲದ ತುದಿ ಇಲ್ಲ. ಇದು ಒಂದರದ್ದು ಕಟ್ ಮಾಡಿದ್ದಾರೆ ಕ್ಲೀನ್ ಆಗಿ. ಸರ್ ನಮಸ್ತೆ, ಇದು ಬೆಳಿಗ್ಗೆ ಎಷ್ಟು ಗಂಟೆಗೆ ಸರ್ ಘಟನೆ ನಡೆದಿರುವಂತದ್ದು?
ಸರಿ, ಬೆಳಿಗ್ಗೆ ಒಂದು ನನಗೆ ಗೊತ್ತಿರುವ ಮಾಹಿತಿ ಪ್ರಕಾರ ಒಂದು 4ರಿಂದ 5 ಗಂಟೆಯ ಒಳಗಡೆ ಸಂಪ್ಯ ಪೊಲೀಸರು ಕಾರ್ಯಾಚರಣೆಯಲ್ಲಿದ್ದರು ಅಂತ ತಿಳಿದು ಬಂದಿದೆ ಬೆಳಿಗ್ಗೆ.
ಬೆಳಿಗ್ಗೆ. ಇವತ್ತು ಗೋಪೂಜೆ ಉಂಟು, ಇವತ್ತು 22ನೇ ತಾರೀಕಲ್ಲ.
ಹೌದು, 22ನೇ ತಾರೀಕು Deepawali ಯ ಗೋಪೂಜೆಯ ಹೊತ್ತೇ ಈ ಗೋವನ್ನು ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದಂತನ್ನ ಹಿಡಿದದಕ್ಕೆ ನಾವು ನಮ್ಮ ಆರಕ್ಷಕ ಠಾಣೆಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಇದ್ದೇವೆ.
ಈ ಘಟನೆ ಯಾವ ತರ ನಡೀತು ಅಂದ್ರೆ ಇಲ್ಲಿಗೆ ಮಾಹಿತಿ ಹೇಗೆ
ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಹಾಸನ ಮೂಲದಿಂದ ಏನೋ ಈ ಗೋವುಗಳನ್ನ ಅಲ್ಲಿಂದ ಅಕ್ರಮವಾಗಿ ಈ ಕಡೆ ತರುವ ಸಂದರ್ಭದಲ್ಲಿ ಪೊಲೀಸರಿಗೆ ಮಾಹಿತಿ ಸಿಕ್ಕಿ ಆ ಮಾಹಿತಿಯ ಮೇರೆಗೆ ಪೊಲೀಸರು ದಾಳಿ ಮಾಡುವ ಸಂದರ್ಭದಲ್ಲಿ ಪೊಲೀಸ್ ವಾಹನವನ್ನ ಏನು ಅದಕ್ಕೆ ಅಪಘಾತ ಮಾಡಿ ನಂತರ ಇಲ್ಲಿ ಅತಿ ವೇಗವಾಗಿ ಚಾಲನೆಯನ್ನ ಮಾಡಿಕೊಂಡು ಬಂದು ಆ ನಂತರ ಪೊಲೀಸರವರಿಗೆ ಶೂಟೌಟ್ ಮಾಡುವ ಮುಖಾಂತರ ಅವರನ್ನ ಸೆರೆ ಹಿಡಿದಿದ್ದಾರೆ ಅಂತ ಹೇಳಿದ ಮಾಹಿತಿ.
ಅಂದ್ರೆ ಪೊಲೀಸ್ನವರು ಈಗ ನಾವು ನ್ಯೂಸ್ ಅಲ್ಲಿ ನೋಡಿರುವಾಗ ಫೈರಿಂಗ್ ಆಗಿದೆ ಅಂತ ಮಾಹಿತಿ ಬಂತು. ಸೊ ಅದು ಯಾವ ತರ ಫೈರಿಂಗ್ ಆಗಿರುವಂತದ್ದು ಅಂದ್ರೆ ಅವರನ್ನು ಅಡ್ಡ ಕಟ್ಟುವಾಗ ಅವರು ಏನಾದ್ರು ಓಡಿ ಹೋಗುವಂತ ಪ್ರಯತ್ನ ಮಾಡಿದಾರ?
ಹೌದು, ಅದೇ ಅವರನ್ನು ಅಡ್ಡಗಟ್ಟುವಂತಹ ಟೈಮಲ್ಲಿ ಅವರ ಗಾಡಿಗೆ ಈ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದಂತಹ ಲಾರಿ ಅವರಿಗೆ ಡಿಕ್ಕಿ ಹೊಡೆದು ನಂತರ ಅವರು ಅದರಿಂದ ಎಸ್ಕೇಪ್ ಆಗುವ ಸಂದರ್ಭದಲ್ಲಿ ಪೊಲೀಸರವರು ಅವರಿಗೆ ಏನು ಫೈರಿಂಗ್ ಮಾಡುವ ಸಂದರ್ಭದಲ್ಲಿ ಅವರು ಓಡುವ ಟೈಮಲ್ಲಿ ಫೈರಿಂಗ್ ಮಾಡಿದ್ದಾರೆ ಅಂತ ಅನ್ನುವಂಥದ್ದು.
ಹಾ, ಫೈರಿಂಗ್ ಮಾಡಿದ್ರು. ಅಂದ್ರೆ ಲಾರಿಯಲ್ಲಿ ಎಷ್ಟು ಜನ ಇದ್ರು?
ಲಾರಿಯಲ್ಲಿ ಇಬ್ರು ಇದ್ದಾರೆ ಅಂತ ಹೇಳುವಂತ ಮಾಹಿತಿ. ಒಬ್ಬರನ್ನ ಸೆರೆ ಹಿಡಿಯುವಲ್ಲಿ ನಮ್ಮ ಪೊಲೀಸರು ಯಶಸ್ವಿಯಾಗಿದ್ದಾರೆ,
ಅದೇ ಅವರೇ ಖಾಲಿ ಗುಂಡು ಹಾಕಿ ಅವರು ಸಿಕ್ಕಿದ್ದಾರೆ.
ಸಿಕ್ಕಿದ್ದಾರೆ. ಮತ್ತೊಬ್ಬ ಆಸ್ಪತ್ರೆಯಲ್ಲಿದ್ದಾರೆ, ಚಿಕಿತ್ಸೆ ಮಾಡ್ತಾ ಇದ್ದಾರೆ, ವೆನ್ಲಾಕ್ ಅಲ್ಲಿ ಇದ್ದಾರೆ ಅನ್ನುವಂತಹ ಮಾಹಿತಿ.
ಅವರಿಗೆ ಇಲ್ಲಿ ಆಸ್ಪತ್ರೆಯಲ್ಲಿ ಇದ್ದಾರಾ? ಯಾವ ಆಸ್ಪತ್ರೆ ಸರ್? ಇನ್ನೊಬ್ರು
ಇನ್ನೊಬ್ರು ಇಲ್ಲಿಂದ ಓಡಿ ಹೋಗಿದ್ದಾರೆ, ಅವರನ್ನ ಸೆರೆ ಹಿಡಿಯುವಂತಹ ಕಾರ್ಯಾಚರಣೆಯಲ್ಲಿ ನಮ್ಮ ಪೊಲೀಸರು ಮುಂದುವರಿಸ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ ಈಗ. ಈಗ ಎಲ್ಲಿಯ ಪೊಲೀಸ್ನವರೆಲ್ಲ ಬಂದಿದ್ದಾರೆ?
ಇಲ್ಲಿಗೆ ಮಂಗಳೂರು ಮತ್ತೆ ಪುತ್ತೂರು DYSP ಆಗಲಿ, ನಮ್ಮ ಸರ್ಕಲ್ ಆದಂತಹ ರವಿ BS ಅವರು, ಅದೇ ರೀತಿ ನಮ್ಮ SI ಆಗಿರುವಂತಹ ಜಂಬೂರಾಜ್ ಅವರು, ಅದೇ ರೀತಿ ನಮ್ಮ OPಯ ಎಲ್ಲ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ.
ಇಲ್ಲಿಂದ ಕೇರಳಕ್ಕೆ ಎಷ್ಟು ದೂರ ಉಂಟು?
ಇಲ್ಲಿಂದ ಕೇರಳಕ್ಕೆ ಎರಡು ದಾರಿಯಲ್ಲಿ ಹೋಗುದಾದ್ರೆ, ಈ ಕಡೆ ಹೋಗುದಿದ್ರೆ ಒಂದು 2.5 ಕಿಲೋಮೀಟರ್, ಅದೇ ರೀತಿ ಪಂಚೋಡಿ ರೂಟ್ ಆಗಿ ಹೋಗುದಿದ್ರೆ ಒಂದು 3.5-4 ಕಿಲೋಮೀಟರ್ ಅಷ್ಟು ದೂರ ಹೇಳ್ಬೋದು ಅಷ್ಟೇ.
ಮತ್ತೆ ನಮ್ಮ ಅರುಣಣ್ಣ ಕೂಡ ಬೆಳಿಗ್ಗೆ ಬಂದಿದ್ರಲ್ವಾ ಅವರು?
ಹೌದೌದು, ಅರುಣಣ್ಣ ಬರುವ ಸಂದರ್ಭದಲ್ಲಿ ಸಹ ನಾನು ಸಹ ಇಲ್ಲಿ ಬಂದಿದ್ದೆ. ನಾವು ಬರುವ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ಆ ಗೋವುಗಳನ್ನ ಕಟ್ಟಿ ಹಾಕುದು ತುಂಬಾ ಹಿಂಸಾತ್ಮಕ ರೀತಿಯಲ್ಲಿ ಕಟ್ಟಿ ಹಾಕಲಾಗಿತ್ತು. ಅಂದ್ರೆ ಒಂದು ಗೋವಿನ ಮೇಲೆ ಮತ್ತೊಂದು ಗೋವುಗಳನ್ನ ಒಟ್ಟು ರಾಶಿ ಹಾಕಿ 10 ಗೋವುಗಳು, ಈಗ ಗಾಡಿಯನ್ನ ನೀವು ನೋಡ್ಬೋದು, ಒಂದು 4 ಗೋವು ನಿಲ್ಲುವಲ್ಲಿ ಕಡಿಮೆಯಲ್ಲಿ ಒಂದು 10-11 ಗೋವುಗಳನ್ನ ಕಟ್ಟಿ ಹಾಕುವಂತ ಪರಿಸ್ಥಿತಿ ಇತ್ತು.
ಕಟ್ಟಿ ಹಾಕಿದ್ದಾರೆ. ನಾವು ಕೆಲವೊಂದು ವಿಡಿಯೋಗಳಲ್ಲಿ ನೋಡ್ತೇವೆ ಕಟ್ಟಿ ಹಾಕಿ ನೇತಾಡುವಂಥದ್ದು. ನೇತಾಡಿ ಏನಾದ್ರು ಇತ್ತ?
ನೇತಾಡುವಂಥದ್ದು. ಆ ನೇತಾಡಿದ್ರಲ್ಲಿ ಒಂದು ಹಸು ಈಗಾಗಲೇ ಮರಣ ಹೊಂದಿರುವುದನ್ನ ನಾವು ನೋಡ್ತೇವೆ.
ಒಂದು ಎಮ್ಮೆ ಹೋಗಿದೆ.
ಹೌದೌದು, ಅರುಣಣ್ಣನ ಮುಖಾಂತರ ಪೊಲೀಸರಿಗೆ ಒಂದು ಸೂಚನೆಯನ್ನ ಕೊಟ್ಟು ಆ ಗೋವುಗಳಿಗೇನು ಮೇವು ಬೇಕು ಅಥವಾ ನೀರು ಬೇಕು ಅನ್ನುವಂಥದ್ದನ್ನ, ಆ ಗೋವುಗಳನ್ನ ಏನು ಹಿಂಸಾತ್ಮಕ ರೀತಿಯಲ್ಲಿ ಕಟ್ಟಿ ಹಾಕಿದ್ರು, ಅದನ್ನ ನಾವು ಬಿಡುಗಡೆಗೊಳಿಸಿ ನಂತರ ಹಸುವನ್ನ ಬಿಡುಗಡೆ ಮಾಡಿ ಆ ರೀತಿಯಲ್ಲಿ ಹಸುವಿಗೆ ಒಂದು ಸ್ವಾತಂತ್ರ್ಯ ಕೊಡುವಂತ ಒಂದು ನಿಟ್ಟಿನಲ್ಲಿ ಅರುಣಣ್ಣ ಹೋರಾಟ ಮಾಡುವುದು ಯಶಸ್ವಿಯಾಗಿದ್ದಾರೆ.
ಹೌದು ಹೌದು, ನಾವು ಬೆಳಿಗ್ಗೆ ನಾವು ಕೂಡ ಒಂದು ಕೆಲವೊಂದು ವಿಡಿಯೋ ಬಂದಿತ್ತು, ಅದರಲ್ಲಿ ಸ್ವತಃ ಅರುಣಣ್ಣನೇ ಕತ್ತಿ ತೆಗೆದು ಅದರ
ಹೌದೌದು, ಸ್ವತಃ ಅವರೇ ಕಾರ್ಯಾಚರಣೆಗೆ ಹೇಳಿದ್ದು. ಆ ನಂತರ ಕಾರ್ಯಕರ್ತರಿಗೆ ಅವರೊಂದು ಪ್ರೇರಣೆಯಾಗಿದ್ರೆ ಹೇಳುವುದರಲ್ಲಿ ಯಾವುದೇ ಒಂದು ಸಂದೇಹವೇ ಬೇಡ ನಮಗೆ.
ಅದಕ್ಕೆ ಕಟ್ಟಿ ಹಾಕಿದಂತಹ ಹಗ್ಗವನ್ನೆಲ್ಲ ಅವರೇ ತುಂಡು ಮಾಡಿದ್ದಾರೆ.
ತುಂಡು ಮಾಡಿದ್ದಾರೆ. ಹೌದು,
ಈಗ ಇದು ಈಶ್ವರಮಂಗಲ ಪೇಟೆಯಿಂದ ಸ್ವಲ್ಪ ದೂರದಲ್ಲಿ, 1.5 ಕಿಲೋಮೀಟರ್, ನಮ್ಮ ದೇವಸ್ಥಾನ ಪಂಚಲಿಂಗೇಶ್ವರ ದೇವಸ್ಥಾನದ ಹತ್ತಿರದಲ್ಲಿ, ಬೆಳ್ಳಿಚಡವನ್ನ ಸ್ಥಳದಲ್ಲಿ.
1.5 ಕಿಲೋಮೀಟರ್, 1.5-2 ಕಿಲೋಮೀಟರ್ ಅಷ್ಟು ದೂರದಲ್ಲಿ ಹತ್ತಿರದ ದೇವಸ್ಥಾನ ಬೆಳ್ಳಿ ಚಡವ ಅನ್ನುವಂಥದ್ರಲ್ಲಿ. ಹೌದು,
ಇದು ಎಲ್ಲಿಂದ ಬರುವಂತಹ ದನಗಳು ಸರ್?
ಅದೇ ಒಂದು ರೀತಿಯಲ್ಲಿ ನಮಗೆ ಹೇಳಿಕೆ ಪ್ರಕಾರ, ಪೊಲೀಸರ ಹೇಳಿಕೆ ಪ್ರಕಾರ ಹಾಸನ ಆ ಕಡೆಯಿಂದ ಬರ್ತದೆ ಅಂತ ಹೇಳುವಂತಹ ಖಚಿತ ಮಾಹಿತಿ ಮೇರೆಗೆ ಅವರು ದಾಳಿ ಮಾಡಿದ್ದಾರೆ ಅನ್ನುವಂಥದ್ದು ಅವರ ಹೇಳಿಕೆ.
ಹೌದು.
ಹಾಗೆ
ಈಗ ನೀವು ಲಾಯರ್, ನಮ್ಮ ಪುತ್ತೂರಲ್ಲಿ ವಕೀಲ ವೃತ್ತಿಯಲ್ಲಿ ಇದ್ದೀರಿ.
ಹೌದು,
ಈಗ ನೀವು ನಿಮಗೆ ಹೇಗೆ ಅನ್ನಿಸ್ತದೆ ಅಂದ್ರೆ, ಈ ಲಾರಿ ನಾವು ನೋಡುವಾಗ ಸೈಡಲ್ಲಿ ಎರಡು ಹುಕ್ಸ್ ಕೂಡ ಉಂಟು, ದನವನ್ನು ಕಟ್ಲಿಕ್ಕೆನೆ ಮಾಡಿರುವಂತ.
ಹೌದೌದು, ಇದು ಒಂದು ಹೇಗೆ ಅಂತ ಹೇಳಿದ್ರೆ, ದನವನ್ನ ತಕೊಂಡು ಹೋಗ್ಲಿಕ್ಕೆ ಈಗ ನಾವು ಕೆಲವು ವಾಹನಗಳನ್ನ ಕೆಲವು ತರದಲ್ಲಿ ರೆಡಿ ಮಾಡಿರ್ತೇವೆ.
ಹೌದು,
ಒಂದು ತರಕಾರಿ ವಾಹನ ಆದ್ರೆ ಅದಕ್ಕೆ ಟ್ರೇಗಳನ್ನ ಕಟ್ಟುವ ಮುಖಾಂತರ, ಅದರ ಅಥವಾ ಬಾಡಿಗೆ ಮಾಡುವ ಪಿಕಪ್ಗಳಾದ್ರೆ ಅವುಗಳನ್ನ ಬಾಡಿಗೆಗೆ ಹೇಗೆ ಬೇಕು ಆ ರೀತಿಯಲ್ಲಿ ಮಾಡಿರ್ತೇವೆ. ಇದನ್ನು ಹೇಗೆ ಹೇಳಿದ್ರೆ, ಹಸುವನ್ನ ಕರ್ಕೊಂಡು ಹೋಗ್ಲಿಕ್ಕೆ ಹೇಗೆ ಬೇಕು ಅದೇ ರೀತಿಯಲ್ಲಿ ಅವರು ಮಾಡಿರುವಂತದ್ದು. ಅದಕ್ಕೆ ಬೇಕಾದ ಉಕ್ಸುಗಳಾಗಿರ್ಬೋದು, ಒಟ್ಟು ರಬ್ಬರ್ ಮ್ಯಾಟ್ಗಳಾಗಿರ್ಬೋದು, ಕವರಿಂಗ್ ಆಗಿರ್ಬೋದು, ಟೋಟಲ್ ಆಗಿ ಅದಕ್ಕಿಂತಲೇ ಮಾಡಿರುವಂತಹ ಒಂದು ವಾಹನ ಅಂತ ಹೇಳ್ಬೋದು.
ಇದು ಈಗ ನಮಗೆಲ್ಲ ಈಗ ಗೊತ್ತಿರೋ ಪ್ರಕಾರ ಇದು ಹಾಸನ ಕರ್ನಾಟಕದಿಂದ ಕೇರಳಕ್ಕೆ ಸಾಗಿಸುವ ಇರುವಂತಹ ದನಗಳು.
ಹೌದೌದು
ಅಂದ್ರೆ ನಂಬರ್ ನೋಡುವಾಗ ನಮಗೆ KA 21 ಉಂಟು ಕರ್ನಾಟಕದ್ದು.
ಹೌದು. ಅವರು ಯಾವ ಸ್ಕ್ಯಾಮ್ ಮಾಡ್ತಾರೆ ಹೇಳಿದ್ರೆ, ಕರ್ನಾಟಕ ರಿಜಿಸ್ಟ್ರೇಷನ್ ಗಾಡಿ ಮಾಡಿದ್ರೆ ಯಾರು ಹಿಡಿಲಿಕ್ಕಿಲ್ಲ, ತರಕಾರಿ ಅಥವಾ ಬೇರೆ ವಾಹನ ಗೂಡ್ಸ್ ಅನ್ನ ಏನೋ ಕರ್ಕೊಂಡು ಹೋಗ್ತಾರೆ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಗಡಿ ಪ್ರದೇಶಕ್ಕೆ ಇಲ್ಲಿಂದ ಕೇವಲ ಒಂದು 1.5-2 ಕಿಲೋಮೀಟರ್ ಇರುವ ಕಾರಣ ಆ ಮುಖಾಂತರ ಅಲ್ಲಿಗೆ ಸಾಗಾಟ ಮಾಡಿದ್ರೆ ಮತ್ತೆ ಕೇರಳದಲ್ಲಿ ಯಾವುದೇ ನಿರ್ಬಂಧ ಇಲ್ಲದೆ ಧಾರಾಳವಾಗಿ ತಕೊಂಡು ಹೋಗುವಂತಹ ನಿಯಮಗಳಿವೆ.
ಇಲ್ಲಿಂದ ಅವರಿಗೆ ಹೆದರಿಕೆ ಕೂಡ ಇಲ್ಲ.
ಯಾವ ಹೆದರಿಕೆ ಇಲ್ಲದೆ ಹೋಗ್ತಾರೆ. ಹಾಗಿರುವಾಗ ಆ ನಿಟ್ಟಿನಲ್ಲಿ ಅವರು ಆ ಧೈರ್ಯದಲ್ಲಿ ಇಲ್ಲಿಂದ ಸಾಗಾಟ ಮಾಡ್ತಾ ಇದ್ದಾರೆ.
ಈಗ ಬೆಳಿಗ್ಗೆನೆ ಇಲ್ಲಿಗೆ ಬಂದಿದ್ದಾರೆ ಗೋಪೂಜೆ ದಿನ, ಯಾರ ಭಯವೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸಿದ್ದಾರೆ ಅವರು.
ಹೌದು, ಒಟ್ಟು ಆ ರೀತಿಯಲ್ಲಿ ಮಾಡಿದ್ದಾರೆ. ಅದಕ್ಕೆ ಈ ಪೊಲೀಸರು ಏನು ಕಾರ್ಯಾಚರಣೆ ಮಾಡಿದ್ದಾರೆ ಅದನ್ನು ನಾವು ಅತ್ಯಂತ ಶ್ಲಾಘನೆ ಮಾಡಬೇಕಾದಂತಹ ಒಂದು ಅನಿವಾರ್ಯತೆ ಸದ್ಯದ ಪರಿಸ್ಥಿತಿ ನಮಗೆ ಎದುರಾಗಿದೆ ಅಂತ ಹೇಳ್ಬೋದು. ಅದೇ Deepawali ದಿವಸ, ಅದೇ ರೀತಿ ಗೋಪೂಜೆಯ ದಿವಸ ಏನು ಇವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅದಕ್ಕೆ ಖಂಡಿತವಾಗಿಯೂ ಅವರನ್ನ ಶ್ರೀ ಪಂಚಲಿಂಗೇಶ್ವರ ಆಗಿರ್ಬೋದು, ನಮ್ಮ ಪಂಚಮುಖಿ ಆಂಜನೇಯ ಆಗಿರ್ಬೋದು, ಅವರನ್ನ ಖಂಡಿತವಾಗಿ ರಕ್ಷಣೆ ಕೊಟ್ಟು ಕಾಪಾಡ್ತಾರೆ ಅನ್ನುವಂಥದ್ದು ನಮ್ಮ ಭರವಸೆ. ಅದೇ ರೀತಿ ಈ ಕೇಸಿನಲ್ಲಿ ಅಂತಿಮ ಜಯ ನಮ್ಮದೇ ಆಗ್ತದೆ ಅನ್ನುವಂಥದ್ದು ಕೂಡ ನಮ್ಮ ಭರವಸೆ ಅಂತ ಹೇಳ್ಬೋದು.
ಅವರು ಪೊಲೀಸ್ ಜಂಬೂ ಮಹಾರಾಜನ್ SI sir ಅವರ ಸಂಪೆದವರು.
ಹೌದು, ಜಂಬೂರಾಜ ಮಹಾರಾಜ್ ಅಂತ ಹೇಳುವವರು ಅವರು ಕಾರ್ಯಾಚರಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ, ಅತ್ಯಂತ ಪ್ರಾಮಾಣಿಕವಾಗಿ ಕಾರ್ಯಾಚರಣೆ ಮಾಡಿದ್ದಾರೆ. ಆ ರೀತಿಯಲ್ಲಿ ಅವರು ಇಡೀ ಪುತ್ತೂರಿನ ಜನತೆಗೆ ಒಂದು ಪೊಲೀಸ್ ದೃಷ್ಟಿಯಲ್ಲಿ ಹೇಳಬೇಕಿದ್ರೆ ಒಂದು ಮಾದರಿಯಾಗಿ ಹೊರಹೊಮ್ಮಿದ್ದಾರೆ ಅಂತ ಹೇಳ್ಬೋದು ಅವರನ್ನ. ಯುವಕರಾಗಿರುವ ಒಂದು SI ಆಗಿ ಒಂದು ಸಮಾಜಕ್ಕೆ ಮಾದರಿಯಾಗಿ ಪ್ರಾಮಾಣಿಕವಾಗಿ ಯಾವ ರೀತಿ ಇರ್ಬೋದು ಅನ್ನೋಂಥದ್ದನ್ನ ಅವರು ತೋರಿಸಿಕೊಟ್ಟಿದ್ದಾರೆ ಪೊಲೀಸ್.
ನಮ್ಮ ಈಶ್ವರಮಂಗಲ ಭಾಗದಲ್ಲಿ ಈಗ ನಾವು ನೋಡುವಾಗ ಇದು ಎರಡನೇ ಘಟನೆ ಅಂತ ನಾವು ತಿಳಿಬಹುದು. ಈಗ ಒಂದು ಆಯುಧ ಪೂಜೆ ಯಾವತ್ತು ನಡೆಯುವಂತ ಸಂದರ್ಭದಲ್ಲಿ ಕಲ್ಲು ತೂರಾಟ ಕೂಡ ಆಗಿದೆ.
ಹೌದೌದು ಹೌದೌದು
ಇವತ್ತು Deepawali ಯ ದಿನ ಈಗ ಗೋಪೂಜೆ ಆಗುವಂತ ಸಂದರ್ಭದಲ್ಲಿ ಇಂಥ ಒಂದು ಕ್ರೌರ್ಯ ನಡೆದಿದೆ.
ಹೌದೌದು ಹೌದು.
ಅದೆಷ್ಟು ವರ್ಷ ಆಯ್ತು ಆಯುಧ ಪೂಜೆ ಘಟನೆ?
ಆಯುಧ ಪೂಜೆ ಒಂದು 21-22 ವರ್ಷಗಳ ಮೊದಲು ಆಗಿರತಕ್ಕಂತಹ ಒಂದು ಘಟನೆ. ಆ ಘಟನೆಯಲ್ಲಿ ಸಹ ನಮ್ಮ ಸಮಾಜದ ಮೇಲೆ ಏನು ಕಲ್ಲು ತೂರಾಟ ನಡೆಸತಕ್ಕಂಥ ಕೆಲಸ ಕಾರ್ಯಗಳು ನಡೆದಿದೆ. ಅದಕ್ಕೆ ವಿರೋಧವಾಗಿ ಅಥವಾ ಅದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಸಮಾಜ ಏನು ಎಂಬುದನ್ನು ತೋರಿಸಿಕೊಟ್ಟಿದೆ. ಅದೇ ರೀತಿಯಲ್ಲಿ ಮುಂದಿನ ದಿವಸಗಳಲ್ಲಿ ಯಾವುದೇ ನಮ್ಮ ಸಮಾಜಕ್ಕೆ ಅಥವಾ ತೊಂದರೆ ಬರುವ ಸಂದರ್ಭದಲ್ಲಿ ಹಿಂದೂ ಸಮಾಜ ಖಂಡಿತವಾಗಿ ಅದನ್ನ ಎದುರು ಹಾಕ್ಲಿಕ್ಕೆ ಆಗಿರ್ಬೋದು, ಅದನ್ನ ಮುಂದಿನ ದಿವಸಗಳಲ್ಲಿ ಯಾವ ರೀತಿಯಲ್ಲಿ ಹೋಗ್ಬೇಕು ಅನ್ನೋಂಥದ್ದನ್ನ ಖಂಡಿತವಾಗಿ ನಾವು ತೋರಿಸಿಕೊಡ್ತೇವೆ.
ಇದು ನಾವು ಗಮನಿಸುವ ರೀತಿಯಲ್ಲಿ ನಮ್ಮ ಊರಿನವರು, ಹೊರಗಿನ ಊರಿನವರು ಅಂತ ನಮ್ಗೆ.
ಅಲ್ಲ ಅಲ್ಲ, ಖಂಡಿತ ಅಲ್ಲ. ನಮ್ಮ ಊರಿನಲ್ಲಿ ಇರುವವರೇ ಅಂತ ಕೇರಳದ ಮೂಲ ಅಂದ್ರೆ ಇಲ್ಲಿ ನಮ್ಮ ಬಾರ್ಡರ್ ಆಗಿರುವ ಕಾರಣ ಅವರನ್ನು ನಮ್ಮ ಊರಿನ ಕೆಟಗರಿಗೆ ಬರುವಂತವರು, ನೆರೆಕರೆ ಅಂತ ಹೇಳುವಂತವರು.
ಹೌದು ಹೌದು, ಎಲ್ಲರೂ ನೆರೆಕರೆ ಅಂತ ಹೇಳಿ.
ಹಾಗೆ ಒಟ್ಟು ನಮ್ಮ ಒಟ್ಟಿಗೆ ಇದ್ದವರು ಈ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅದರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ಪೊಲೀಸರು ತನಿಖೆ ಮುಖಾಂತರ ಸಮಾಜಕ್ಕೆ ತೋರಿಸಿಕೊಡ್ಬೇಕು ಅಂತ ಹೇಳುವಂಥದ್ದು ನಮ್ಮ ವಿನಂತಿ.
ಈಗ ಒಂದು ಎಮ್ಮೆ ಮೃತಪಟ್ಟಿದೆ, ಅದೆಷ್ಟೊತ್ತಿಗೆ ಮೃತಪಟ್ಟಿರೋದು? ಬೆಳಿಗ್ಗೆನೆ.
ಮೃತಪಟ್ಟಿರುವುದು ಹೇಳಿದ್ರೆ ನಾವು ಅದನ್ನ ಗೋವುಗಳನ್ನ ಬಿಡಿಸುವ ಕಾರ್ಯಾಚರಣೆಯಲ್ಲಿ ಇರಬೇಕಿದೆ. ಒಂದು 9, 9:30 ಅಷ್ಟೊತ್ತಿಗೆ ನಮಗೆ ನಮ್ಮ ಗಮನಕ್ಕೆ ಬಂದದ್ದು. ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಮೊದಲು ಅದು ಮೃತಪಟ್ಟಿರ್ಬೋದು ಅನ್ನೋಂಥದ್ದು ನಮ್ಮ ಒಂದು ಒಟ್ಟು ಹಿಂಸಾತ್ಮಕ ರೀತಿಯಲ್ಲಿದ್ದ ಕಾರಣ ಮೃತಪಡಲಿಕ್ಕೆ ಕಾರಣ. ಅದನ್ನ ಅವರು ಅಕ್ರಮವಾಗಿ ಸಾಗಾಟನ ಮಾಡುವುದಲ್ಲದೆ ಹಿಂಸಾತ್ಮಕ ರೀತಿಯಲ್ಲಿ ಸಾಗಾಟ ಮಾಡುವಾಗ ನಮಗೆ ಅವರ ಉದ್ದೇಶ ಏನು ಅನ್ನುವಂಥದ್ದು ಹೇಳಿ ನಮಗೆ ಸ್ಪಷ್ಟವಾಗಿ ಗೋಚರ ಆಗ್ತದೆ ಅದರಲ್ಲಿ.
ಈಗ ಈ ಸತ್ತಿರುವಂತಹ ಎಮ್ಮೆಯ ಮುಂದಿನ ಕಾರ್ಯ ಅದು ಯಾವ ತರ ಅಂತ?
ಮುಂದಿನ ಕಾರ್ಯವನ್ನ ಅದನ್ನ ನಮ್ಮ ಹಿಂದೂ ಧಾರ್ಮಿಕ ವಿಚಾರಗಳಲ್ಲಿ ಯಾವ ರೀತಿಯಲ್ಲಿ ಒಂದು ಹಸುವಾಗ್ಲಿ ಅಥವಾ ಎತ್ತಾಗ್ಲಿ ಮರಣ ಹೊಂದಿದ ಸಂದರ್ಭದಲ್ಲಿ ಯಾವ ರೀತಿ ಮಾಡ್ತೇವೆ ಅದೇ ರೀತಿಯಲ್ಲಿ ಪೊಲೀಸರ ಮುಖಾಂತರ ನಾವು ಹಿಂದೂ ಕಾರ್ಯಕರ್ತರೆಲ್ಲ ಸೇರಿ ಅವರಿಗೆ ಕೊಡಬೇಕಾದಂತಹ ಗೌರವವನ್ನು ಕೊಟ್ಟು ಕಾರ್ಯಾಚರಣೆ ಮಾಡುವಂಥದ್ದು.
ಅಂದ್ರೆ ಆ ಕಾರ್ಯಾಚರಣೆ ನಮ್ಮ ಈಶ್ವರಮಂಗಲ ಪರಿಸರದಲ್ಲಿ ನಡೀತದ ಆ ಕಾರ್ಯ?
ಅದೇ ಇದೇ ಪರಿಸರದಲ್ಲಿ ಈ ಮೊದಲು ಒಂದು ಘಟನೆ ನಡೆದ ಸಂದರ್ಭದಲ್ಲಿ ಒಂದು ಕರು ಹೀಗೆ ಡೆತ್ ಆಗಿತ್ತು.
ಹಾ ಹಾ,
ಅದೇ ಸಂದರ್ಭದಲ್ಲಿ ಯಾವ ರೀತಿ ಕಾರ್ಯಾಚರಣೆ ಮಾಡಲಿ ಆಗಿದೆ, ಅದೇ ರೀತಿಯಲ್ಲಿ ಈ ಗೋವನ್ನ ನಾವು
ಅದು ಯಾವಾಗ?
ಒಂದು 4-5 ತಿಂಗಳ ಹಿಂದೆ ಒಂದು ಪಿಕಪ್ನಲ್ಲಿ ಕರು ಮತ್ತೆ ಒಂದು ದನವನ್ನ ಅಕ್ರಮವಾಗಿ ಸಾಗಾಟ ಮಾಡುವ ಸಂದರ್ಭದಲ್ಲಿ ಒಂದು ಕರು ಮೃತಪಟ್ಟಿತ್ತು.
ಹಾ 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 ಹಾ.
ಅದೇ ರೀತಿ ಈಗ ಆ ಗೋವನ್ನ ಹೇಗೆ ನಾವು ಒಂದು ವಿಧಿವಿಧಾನ ಮಾಡಿದೆವು, ಅದೇ ರೀತಿ ಈ ಗೋವನ್ನು ಕೂಡ ಒಂದು ವಿಧಿವಿಧಾನದ ಮೂಲಕ ಅವುಗಳನ್ನ
ಅದರಲ್ಲಿ ಯಾವುದೇ ರೀತಿಯಲ್ಲಿ ಎಂತ ಹೋರಾಟ ಎಲ್ಲ ಇದು ನಡೆಯಲಿಲ್ಲ, ಪೊಲೀಸ್ನವರೆಲ್ಲ ಬರಲಿಲ್ಲ.
ಮಾಡಿದೆ. ಅದನ್ನ ಸಂಘಟನೆಗಳಾಗ್ಲಿ ಎಲ್ಲವೂ ವಿರೋಧ ಮಾಡಿದ್ದಾರೆ. ಅದಕ್ಕೆ ಪೊಲೀಸರು ಭರವಸೆ ಕೊಟ್ಟು ಆ ಮುಖಾಂತರ ಆ ಕಾರ್ಯಾಚರಣೆಯನ್ನು ಮುಂದುವರಿಸಿ ಈಗ ಇಷ್ಟು ದೊಡ್ಡ ಒಂದು ಏನು ನಮ್ಮ ಹಿಂಸಾತ್ಮಕ ರೀತಿಯಲ್ಲಿ ತಕೊಂಡು ಹೋಗುವಂತಹ ಗೋವುಗಳನ್ನ ಕಾರ್ಯಾಚರಣೆ ಮಾಡಿ ಯಶಸ್ವಿಯಾಗಿ ಹಿಡಿದಿದ್ದಾರೆ ಅಂತ ಹೇಳುವುದು ಅಭಿನಂದನಾರ್ಹ.
ಒಂದು ಧನ್ಯವಾದಗಳು ಸರ್.
ಧನ್ಯವಾದ.
ನಿಮ್ಮ ಹೆಸರು ಸರ್?
ಗೌರೀಶ್ ಈಶ್ವರಮಂಗಲ.
ನೀವು ವಕೀಲರಾಗಿದ್ದೀರಲ್ಲ ಪುತ್ತೂರಲ್ಲಿ, ಎಷ್ಟು ವರ್ಷ ಆಯಿತು ಸರ್?
ಹೌದು, ಪುತ್ತೂರಲ್ಲಿ ಒಂದು ವರ್ಷದಿಂದ ಈಗ
ಒಂದು ವರ್ಷ. ನಿಮ್ಮ ಅಣ್ಣ ಚಂದ್ರ ಸತ್ಯ ಈಶ್ವರಮಂಗಲ ಅವರು.
ವಕೀಲ ವೃತ್ತಿಯಲ್ಲಿದ್ದಾರೆ. ಹೌದು.
51 ಫಸ್ಟ್.
ಫಸ್ಟ್ 51. ಅದರಲ್ಲಿ ಓನರ್ಶಿಪ್ ಗೊತ್ತಾಗ್ತದೆ, ನಂಬರ್ ಉಂಟು
ಬಿಟ್ಟೆ
21 12.
ಅದರಲ್ಲಿ ಅದರ ಓನರ್ಶಿಪ್ ಗೊತ್ತಾಗ್ತದಲ್ಲ sir? Same Aadhaar card. Aadhaar card.
Sir, ಈಗ ನಾವು ಇದರಲ್ಲಿ ನೋಡ್ತಾ ಇರುವಾಗೆ ಸುಮಾರು ದನಗಳು, ಎಮ್ಮೆಗಳೆಲ್ಲ ಉಂಟು.
ಹೌದು.
ನೆಕ್ಸ್ಟ್ ಎಲ್ಲಿಗೆ ಸಾಗಿಸ್ತಾರೆ?
ಅದೇ ಈ ದನಗಳನ್ನ ಅವರು ಉಪ್ಪಿನಂಗಡಿ ಕೊಯ್ಲದ ಏನು ಗೋಶಾಲೆ ಉಂಟು, ಆ ಗೋಶಾಲೆಗೆ ಸೇರಿಸ್ತಾರೆ ಅಂತ ಹೇಳಿದ್ದಾರೆ ಪೊಲೀಸರು.
ಗೋಶಾಲೆಗೆ. ಅಂದ್ರೆ ಈಗಲೇ ಹೋಗ್ತದೆ ಅಲ್ಲಿಗೆ.
ಹೌದು, ಈಗಲೇ ಬೇರೆ ಗಾಡಿ ಮಾಡುವ ಮುಖಾಂತರ ಆ ಗಾಡಿಯಲ್ಲಿ ಅವುಗಳಿಗೆ ಸೌಕರ್ಯದ ರೀತಿಯಲ್ಲಿ ಕರ್ಕೊಂಡು ಹೋಗುವಂತ ವ್ಯವಸ್ಥೆಯನ್ನು ಅವರು ಮಾಡಿಕೊಡ್ತಾರೆ.
ಇಲ್ಲಿ ಸ್ಥಳ ಮಹಜರೆಲ್ಲ ಕಂಪ್ಲೀಟ್ ಆಗಿದೆ ಅಲ್ಲ?
ಅದೆಲ್ಲ ಸಲಾಮಾಜರನ್ನ ಪೊಲೀಸರು ಬಂದು ಈಗಾಗಲೇ ಮಾಡಿದ್ದಾರೆ.
ಅದೇ
ಅದೇ ರೀತಿ ದನಗಳ ಆರೋಗ್ಯಗಳ ವಿಚಾರಗಳಲ್ಲಿ ಪಶು ಇಲಾಖೆ ಅಂತ ಅಧಿಕಾರಿಗಳು ಬಂದು ಈಗಾಗಲೇ ತನಿಖೆ ಮಾಡ್ತಾ ಇದ್ದಾರೆ ಇಲ್ಲಿ.
ದೇವರಾಜ್ ಅಂತ ಈ ಪರ್ಟಿಕ್ಯುಲರ್ ನಂಬರ್ ಓನರ್ ಹೆಸರು ದೇವರಾಜ್ ಅಂತ.
ದೇವರಾಜು.
ದೇವರಾಜ್.
ಹಾ ಹಾ ಹಾ.
ಗುಂಡಿಯಲ್ಲಿ ಅಂತ, ಗುಂಡಿಯಲ್ಲಿ ಎಂತದು ಗುಂಡಿಯಲ್ಲಿ, ನಮ್ಮ ಏರಿಯಾ ಅಲ್ಲ, ಆಚೆ ಆಚೆ ಬರೋದು.
ಎಲ್ಲಿ ಸರ್ ಊರು? ಗುಂಡಿಯಲ್ಲಿ, ಅಲ್ಲಿ ಹಾಸನ ಆ ಕಡೆ ಊರು.
ಡಿಸ್ಟಿಕ್ ಎಲ್ಲ ಗೊತ್ತಾಗ್ತದೆ ಸರ್ ಅದು?
ಡಿಸ್ಟ್ರಿಕ್ಟ್ ಗೊತ್ತಾ?
ಇಲ್ಲ ಅಲ್ಲ, ಫೋನ್ ನಂಬರ್ ಗೊತ್ತಾಗ್ತದಾ?
ಫೋನ್ ನಂಬರ್ ಗೊತ್ತಾ? ಫೋನ್ ನಂಬರ್
ಎಲ್ಲ ಒಂದೇ ಒಂದೇ ದಿಕ್ಕಿಂದ ಬಂದಿದೆ ಹಾಗಾದ್ರೆ?
ಬೇರೆ ಬೇರೆ ಅಲ್ಲಿ
ನಮ್ಮ ಇದು ದಕ್ಷಿಣ ಕನ್ನಡ ಜಿಲ್ಲೆ ಅಂತ
ಅಲ್ಲ, ಬೇರೆನೆ ಅಲ್ಲಿ ಸಂತೆ ಅಂತ ನಡೆಸ್ತಾರಲ್ವ, ಆ ಥರ ಏನಾದ್ರು
ಅಲ್ಲ ಅಲ್ಲ, ಡಿಸ್ಟಿಕ್ ಗೊತ್ತಾಗ್ಬೇಕು, ನಂಬರ್ ಗೊತ್ತಾಗ್ತದೆ ಅವರ.
ನಂಬರ್, ಅವರ ಹೆಸರು ಗೊತ್ತಾಗ್ತದೆ, ಫೋನ್ ನಂಬರ್ ಗೊತ್ತಾಗೋದು.
ಅಲ್ಲ. ನಮ್
ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಕೇಳ್ಬೋದು ಯಾವ ಊರು ಅಂತ ಹೇಳುವಂಥದ್ದು.
ಎಲ್ಲ ಒಂದೇ ಇದರಲ್ಲಿ ಬರ್ತದೆ? ಹೌದು, ಅಲ್ಲ ಬೇರೆ ಬೇರೆ.
ಇಲ್ಲ, ಬೇರೆ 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 ಬೇರೆ
ಈಗ ಇದರಲ್ಲಿ ತುಂಬಾ ಬರ್ದುಂಟಲ್ಲ ಸರ್, ಅದು
ಟ್ಯಾಗ್ ಇಲ್ಲ, ಕೆಲವರಿಗೆಲ್ಲ ಟ್ಯಾಗ್ ಇಲ್ಲ.
ಆಗಿಲ್ಲ. ಹಾ ಹಾ.
ಈಗ ನಂಗೊಂದು ಮಾಹಿತಿ.
ಮತ್ತೆ RTO permission compulsory ಬೇಕೇ ಬೇಕು.
ಮೊನ್ನೆ RTO permission.
ಹೌದು, RTO permission ಬೇಕು.
RTO permission ಇಲ್ಲದಿದ್ರೆ ಎಲ್ಲಿಗೂ ಸಾಕಾಟ ಮಾಡ್ಲಿಕ್ಕೆ ಇಲ್ಲ.
ಮಾಡಲಿಕ್ಕೆ ಇಲ್ಲ.
ಇಲ್ಲ, ಅದೇ
ಒಂದು ಪಿಕಪ್ಗೆ ಒಂದೇ ಲೆಕ್ಕ.
ಒಂದು ಪಿಕಪ್ಪಿಗೆ ಒಂದೇ ದನ.
ಒಂದೇ
ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಕಟ್ಲಿಕ್ಕೆ ಕೂಡ ಉಂಟಲ್ಲ?
ಇಲ್ಲ ಇಲ್ಲ ಇಲ್ಲ, ಮೊದಲಿತ್ತು ಆನ್ಲೈನು, ಈಗ ಇಲ್ಲ, ಈಗ ಇಲ್ಲ.
RTO ಅದೇ ಅಲ್ಲ, RTO ಅದರಲ್ಲಿ ಪರ್ಮಿಷನ್ ತೆಗೆಯುವಾಗ
ಅವ್ರಿಗೆ 5 ವರ್ಷಕ್ಕೊಂದ್ಸರಿ ರಿನ್ಯೂ ಮಾಡಲಿಕ್ಕೆ.
ರಿನ್ಯೂವಲ್.
ರಿನ್ಯೂವಲ್.
ನಿಮ್ಮ ಹೆಸರು ಸರ್?
ಡಾಕ್ಟರ್ ಪ್ರಕಾಶ್.
ಪ್ರಕಾಶ್. ಎಲ್ಲ ಸೌಂಡು ಉಂಟು. ಒಳಗಡೆಯಿಂದ ಹುಕ್ಸು ತೆಗೆದಿರುವಂಥದ್ದು ದನಗಳನ್ನು ಕಟ್ಟಲಿಕ್ಕೆ. ಪಾಪ ಅದರ ಮುಖ ನೋಡುವಾಗಲೇ ತುಂಬ ಬೇಜಾರಾಗ್ತಾ ಉಂಟು. ಗೋಶಾಲೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಮುಂದಿನ ವಿಡಿಯೋದ ಜೊತೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.